ನಮಸ್ಕಾರ. ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನ ವಿಶ್ವ ರೇಬೀಸ್ ಡೇ ಅಂತ ಆಚರಿಸ್ತಾ ಇದ್ವಿ. ಆ ರೇಬೀಸ್ಗೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಅದನ್ನು ಅದರಿಂದ ನಾವು ಯಾವ ಥರ ಪ್ರಿವೆಂಟ್ ಮಾಡ್ಕೋಬೋದು, ಅದರಿಂದ ನಾವು ಯಾವ ಯಾವ ಥರ ಬರಲಾರ್ದಂಗೆ ತಡಿಬೋದು ಅನ್ನೋದನ್ನ ಇವತ್ತು ಆ, ಚರ್ಚೆ ಮಾಡೋಣ. ರೇಬೀಸ್ ಅನ್ನೋದು ಯಾಕೆ ನಾವು ಇಂಥ ಪರಿಗೆ ಅಷ್ಟು ಮುಖ್ಯ ಕೊಡ್ಬೇಕಂದ್ರೆ, ಪ್ರತಿ ವರ್ಷ ಜಗತ್ತಿನಾದ್ಯಂತ ಎರಡು ಕೋಟಿ ಜನಕ್ಕೆ ಪ್ರಾಣಿ ಕಡಿತಾ ಇದಾವೆ. ಯಾವುದೇ ಪ್ರಾಣಿಗಳು ಹೇಳ್ತೀನಿ, ಅದ್ರಾಗ ಸುಮಾರು ತೊಂಬತ್ತು ಭಾಗ ನಾಯಿ ಕಡಿತದಿಂದ ರೇಬಿಸ್ ರೋಗ ಬರುತ್ತೆ. ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಬೀದಿ ನಾಯಿ ಕಡಿತದಿಂದ ಈ ರೇಬಿಸ್ ರೋಗ ಬರ್ತದೆ. ಅದರಲ್ಲಿ ಎರಡು ಕೋಟಿ ಜನದಲ್ಲಿ ಪ್ರತಿ ವರ್ಷ ಈ ರೋಗದಿಂದ ಐವತ್ತು ಸಾವಿರ ಜನ ಪ್ರಾಣ ಕಳ್ಕೊಂತಿದ್ದಾರೆ. ಅದರಲ್ಲಿ ಐವತ್ತು ಪರ್ಸೆಂಟು ಭಾರತದಲ್ಲಿ ಮಾತ್ರ ಪ್ರಾಣ ಕಳ್ಕೊಂತಿದ್ದಾರೆ. ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರ ಜನ ಈ ರೋಗದಿಂದ ನಮ್ಮ ದೇಶದಲ್ಲಿ ಪ್ರಾಣ ಕಳ್ಕೊಂತಿದ್ದಾರೆ. ಯಾಕೆ ಇದು, ಯಾಕೆ ಇಷ್ಟ ಇದಕ್ಕೆ ತಡೆಗಟ್ಟುವಂತ ನೂರಕ್ಕೆ ನೂರು ಪರ್ಸೆಂಟ್ ತಡೆಗಟ್ಟುವಂತ ನಮ್ಮಲ್ಲಿ ವ್ಯವಸ್ಥೆ ಇದೆ, ಔಷಧ ಇದಾವೆ. ಆದ್ರೂ ನಾವು ಇಷ್ಟು ಜನ ಐವತ್ತು ಸಾವಿರ ಜನ ಯಾಕೆ ಪ್ರಾಣ ಕಳ್ಕೊಂತಿದ್ದಾರೆ? ಅದು ಆ ಅನಾಹುತ ಆಗ್ಲಾರ್ದಂಗ ನಾ ಏನೇನೆಲ್ಲ ಮಾಡ್ಬೋದು, ಅದು ನಂಬಿಕೆಗಳೇನು ಮತ್ತು ಅದರಲ್ಲಿ ಅಂತ ಬರೋ ಪ್ರಶ್ನೆಗಳು ಯಾವ್ಯಾವ ಅನ್ನೋದನ್ನ ಒಂದೊಂದನ್ನ ಹೇಳ್ತೀನಿ. ರೇಬಿಸ್ ರೋಗ ಅಂದ್ರೆ ನಾನು ಹೇಳಿದ ಯಾಕೆ ಇಂಪಾರ್ಟೆಂಟ್ ಅಂತ ನಿಮಗೆ ಹೇಳಿದೆ. ರೇಬಿಸ್ ರೋಗ ಅಂದ್ರೆ ಏನು ಅನ್ನೋದು ಈಗ ತಿಳ್ಕೊಬೇಕಂದ್ರೆ, ರೇಬಿಸ್ ಅನ್ನೋದು ಒಂದು ವೈರಸ್ ಸೂಕ್ಷ್ಮಾಣುವಿಂದ ಬರುವಂತ ಒಂದು ರೋಗ ಮತ್ತು ಇದು ಪ್ರಾಣಿಜನ್ಯ ರೋಗ. ಇದು ಮನುಷ್ಯರಿಂದ ಮನುಷ್ಯರಿಗೆ ಬರುವಂಥದ್ದಲ್ಲ, ಪ್ರಾಣಿಯಿಂದ ಮನುಷ್ಯನಿಗೆ ಬರುವಂತ ರೋಗ. ನಾವೇನಂತ ಜೂನೋಟಿಕ್ ಡಿಸೀಸ್ ಅಂತ ಹೇಳ್ತೀವಿ. ಅದು ಮುಖ್ಯವಾಗಿ ನಾನು ಹೇಳಿದೆ ಯಾವ ಪ್ರಾಣಿಯಿಂದ, ನಾಯಿಯಿಂದ ತೊಂಬತ್ತು ಪರ್ಸೆಂಟ್ ಬರ್ತದೆ. ಬೇರೆ ಯಾವ ಪ್ರಾಣಿಗಳಿಂದ ಬರ್ಬೋದು ಅಂದ್ರೆ ಈ ಬೆಕ್ಕಿಂದ ಬರ್ಬೋದು, ಆಮೇಲೆ ಹೆಗ್ಗಣ ಅಂತ ಹೇಳ್ತೀವಿ ಅದರಿಂದ ಬರ್ಬೋದು, ಅಥವಾ ನಾವು ತೋಳ ಅಂತ ಹೇಳ್ಬೋದು, ನರಿ ಕಡಿತದಿಂದ ಇರ್ಬ ಬರ್ಬೋದು, ಹಂದಿಯಿಂದ ಬರ್ಬೋದು. ಇವು ಯಾವುದೇ ಒಂದು ದೊಡ್ಡ ಪ್ರಾಣಿ, ಈ ನಾವು ಸಾಕುವಂಥ ಪ್ರಾಣಿಗಳು, ಹಾಲ್ ಆಕಳ ಎಮ್ಮೆಯಿಂದ ಕಡಿತದಿಂದ ಬರ್ಬೋದು, ಕುದುರೆ ಕಡಿತದಿಂದ ಬರ್ಬೋದು, ಇವೆಲ್ಲ ಪ್ರಾಣಿಗಳಿಂದ ಬರ್ಬೋದು. ಬಟ್ ಸಣ್ಣ ಪ್ರಾಣಿಗಳಿಂದ ಕಡಿಯೋದ್ರಿಂದ ಅಂತ ಯಾವ್ಯಾವ ಪ್ರಾಣಿಯಿಂದ ಬರೋದಿಲ್ಲ ಅಂತ ಹೇಳಿದ್ರೆ, ಸಣ್ಣ ಪ್ರಾಣಿಗಳು ಕಡಿಯೋದ್ರಿಂದ ಇದು ಬರೋದು ಬಹಳ ಬಹಳ ಕಡಿಮೆ. ಯಾವ್ಯಾವ ಸಣ್ಣ ಪ್ರಾಣಿಗಳು ಅಂತ ಹೇಳಿದ್ರೆ ಮೊಲ ಆಗಿರ್ಬೋದು, ಅಥವಾ ಮನೆಯಲ್ಲಿ ಇರುವಂತ ಇಲಿ ಆಗಿರ್ಬೋದು, ಅಥವಾ ಹಾವು ಚೋಳು ಆಗಿರ್ಬೋದು, ಅಥವಾ ಪಕ್ಷಿಗಳು ಆಗಿರ್ಬೋದು, ಇದು ಬರುವಂಥದ್ದು ಕಡಿಮೆ. ಅಮೇರಿಕದಲ್ಲಿ ನಾವೇನಂತ ಒಂದು ಬ್ಯಾಟ್ಸ್ ಅಂತ ಹೇಳ್ತೀವಿ, ಅದರಿಂದ ಬರ್ತದೆ. ನಮ್ಮ ದೇಶದಲ್ಲಿ ಯಾವ ಪ್ರಾಣಿ ಪಕ್ಷಿಗಳಿಂದ ಬಂದಂಥ ಉದಾಹರಣೆಗಳು ಇಲ್ಲ. ಇದು ನೀವು ಯಾವ್ಯಾವ ಪ್ರಾಣಿಯಿಂದ ಬರ್ಬೋದು ಅಂತ ಹೇಳಿದೆ.
ಇದು ಯಾವ ತರ ಹಬ್ಬುತ್ತೆ ಅನ್ನೋದು ನೀವು ತಿಳ್ಕೊಬೇಕು. ಮೊದಲು ಕಡದಂತ ಜಾಗದಿಂದ ಇದು ನರದ ಮೂಲಕ ಮೆದುಳಿಗೆ ಹೋಗ್ತದ. ಮೆದುಳು ರೋಗ ಇದು ಮೆದುಳಿಗೆ ಬರೋದ್ರಿಂದ ಆತನ ಉಸಿರಾಟದ ತೊಂದರೆ ಅಥವಾ ಅಥವಾ ನೀರು ಕುಡಿಯಕ್ ಬರಲ್ಲ, ಅಥವಾ ಗಾಳಿ ಬೀಳ ಬಿದ್ರೆ ಆಗಲ್ಲ. ಈ ಯಾಕಂದ್ರೆ ನರಗಳೆಲ್ಲ ಬಹಳ ಬಹಳ ಎಕ್ಸೈಟೆಡ್ ಆಗಿ ಅದರಿಂದ ಸ್ಟಿಮ್ಯುಲೇಟ್ ಆಗಿ ಅದರಿಂದ ಉಸಿರಾಟದ ತೊಂದರೆ ಆಗಿ ಉಸಿರು ನಿಂತುಕೊಂಡು ಸುಮಾರು ಹತ್ತು ದಿನ ಹತ್ತು ದಿನದಲ್ಲಿ ನಾಯಿ ಕಡದಂತ ಮನುಷ್ಯ ಉಳಿಯೋದೇ ಇಲ್ಲ. ಯಾವ ನಾಯಿ ಕಡದಂತ ಮನುಷ್ಯ ಉಳಿದಿರೋಂಥ ಇತಿಹಾಸನೇ ಇಲ್ಲ. ಅಂದ್ರೆ ನೂರಕ್ಕೂ ನೂರು ಪರ್ಸೆಂಟ್ ಒಂದು ಸಲ ರೇಬಿಸ್ ರೋಗ ಪ್ರಾಣಿ ಕಡದ ಮೇಲೆ ಬಂತಂದ್ರೆ ನಾವು ಏನ್ ಮಾಡಿದ್ರು ಆ ಮನುಷ್ಯನ ಉಳ್ಸಕ್ಕಾಗಲ್ಲ. ನಾವು ಇಂಥ ಪರಿ ವಿಪರೀತವಾದ ಅಪಾಯದಂತ ಒಂದು ಪ್ರಾಣಿಯಿಂದ ಬರುವಂತ ರೋಗವನ್ನು ಯಾವ ತರ ನಾವು ಬರ್ಲಾರ್ದಂಗ ನೋಡ್ಬೋದು ಅನ್ನೋದು ನೋಡ್ಕೊಳ್ಳೋಣ. ಮೊದಲು ಈ ಕಡದ ಜಾಗದಲ್ಲಿ ಆ ವೈರಸ್ ಶೇಖರಣೆ ಆಗಿರ್ತದ. ಆ ಜಾಗದಲ್ಲಿ ನಾವು ವೈರಸ್ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ತೆಗೆದು ಬಿಡ್ಬೇಕು. ಅದಕ್ಕೆ ಬಹಳ ಒಳ್ಳೆ ಉಪಾಯ, ಖರ್ಚಿಲಾರ್ದ ಉಪಾಯ ಅಂದ್ರೆ ಆ ಆ ಜಾಗದಲ್ಲಿ ನೀರು ಸುರಿತಾ ಇರ್ಬೇಕು ಹದಿನೈದು ನಿಮಿಷ. ಇಲ್ಲ ನಳ ಇಲ್ಲ ಬೋಗಣಿಯಿಂದ ನೀರು ತಗೊಂಡು, ಇಲ್ಲ ಯಾವ ತರ ಆಗ್ತಾ ಗೊತ್ತಿಲ್ಲ, ಹದಿನೈದು ನಿಮಿಷ ನೀರ್ ಹಾಕಬೇಕು ಸತತವಾಗಿ. ಆಮೇಲೆ ಅದು ಸಾಧ್ಯ ಆದ್ರೆ ಸೋ ಸಾಬೂನಿದ್ರೆ ಸಾಬೂನಿಂದ ತೊಳಿಬೇಕು. ಅದು ಇನ್ನೂ ಚಲೋ ಅಂತ ಹೇಳಿದ್ರೆ ಅದಾದ್ಮೇಲೆ ಈ ವೈರಸ್ ಸಾಯಿಸುವಂತ ಕೆಲವೊಂದು ವಸ್ತುಗಳು, ಅದು ಹೇಳಿದ್ರೆ ಡೆಟಾಲ್ ಆಯ್ತು, ನಿಮ್ಗೆ ಸ್ಪಿರಿಟ್ ಅಂತ ಹೇಳ್ತೀವಿ ಅದನ್ನ ಆಯ್ತು, ಇಲ್ಲ ಸಾವ್ಲಾನ್ ಆಯ್ತು, ಅದು ಇವ್ ಇವರಿಂದ ಮಾತ್ರ ಸಾಯ್ತವ, ಬೇರೆ ಆಂಟಿಬಯೋಟಿಕ್ ಇಂದ ಯಾವ್ದು ಆಗಲ್ಲ. ಇವು ಇದ್ರೆ ಇವು ಯೂಸ್ ಮಾಡ್ರಿ, ಇಲ್ಲ ಅಂದ್ರೆ ಬರೇ ನೀರಿಂದ ತೊಳೆದ್ರು ನೂರಕ್ಕೆ ಐವತ್ತು ಭಾಗ ರೇಬಿಸ್ ಬರುವಂತ ಪ್ರಮಾಣ ಕಡಿಮೆ ಆಗುತ್ತೆ. ಇದು ಬಹಳ ಬಹಳ ಮುಖ್ಯ. ಎಲ್ಲಾರು ಎಲ್ಲಾ ಮನೆಯಲ್ಲಿ ಎಲ್ಲಾ ಜಾಗದಲ್ಲಿ ಮಾಡೋಂಥದ್ದು. ರೈತರಿಗೆ ವೈದ್ಯರಿಂದ ಬರೋಕ್ ಮುಂಚೆನೆ ದಯವಿಟ್ಟು ಈ ಸಿಂಪಲ್ನ ಮಾಡಿಕೊಂಡ್ ಬಂದ್ರೆ ನೂರಕ್ಕೆ ಐವತ್ತು ಭಾಗ ರೇಬಿಸ್ ಬರೋ ಚಾನ್ಸ್ ಕಡಿಮೆ ಇರುತ್ತೆ. ಆಮೇಲೆ ಏನ್ ಮಾಡ್ಬೇಕು, ಮೂರು ತರ ನಾವು ಇದಕ್ಕ ಆ ಕಡಿತವನ್ನ ನಾವು ಗುರುತಿಸ್ತೀವಿ. ಒಂದು, ಕಡದಿದೆ, ಬರೇ ಅಲ್ ಜಾಗ ಏನು ಚರ್ಮಕ್ಕೆ ಗಾಯ ಆಗಿಲ್ಲ, ರಕ್ತ ಬಂದಿಲ್ಲ, ಜೊಲ್ಲು ಮಾತ್ರ ಹತ್ತಿದೆ ಅಂದ್ರೆ ಈ ನೆನಪಿಡ್ಬೇಕು, ಜೊಲ್ಲಲ್ಲೇ ವೈರಸ್ ಇರ್ತದ, ಬಟ್ ಚರ್ಮ ಕಡದೆ ಹೋಗಿಲ್ಲ, ಗಾಯ ಆಗಿಲ್ಲ ಅಂದ್ರೆ ಇದು ಒಳಗಡೆ ನರಕ್ ಹೋಗಂತ ಚಾನ್ಸ್ ಇಲ್ಲ. ಹಂಗಾಗಿ ಬರೇ ಜೊಲ್ಲಿಂದ ಇತ್ತು, ಕಡದಿರ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಯಾವ ವ್ಯಾಕ್ಸಿನ್ ಬೇಕಲ್ಲ, ನೀರ್ ಹಾಕಿ ತೊಳಿರಿ, ಅದ್ ಬಿಟ್ಟು ಬಿಡ್ರಿ. ಅದಕ್ಕೆ ಡೌಟ್ ಇದ್ರೆ ಏನ್ ಮಾಡ್ಬೇಕಂದ್ರೆ ಸ್ಪಿರಿಟ್ ತಗೊಂಡು ಕಾಟನ್ ಅದ್ರ ಮ್ಯಾಗ ಇಟ್ರೆ ಅದು ಉರಿತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಗ ಒಳಗ ಚರ್ಮಕ್ಕೆ ಗಾಯ ಆಗಿದೆ, ಇದಕ್ಕೆ ವ್ಯಾಕ್ಸಿನ್ ಕೊಡ್ಬೇಕಂತ. ನೆಕ್ಸ್ಟ್ ಏನಂತ ಹೇಳಿದ್ರೆ, ಸ್ವಲ್ಪ ಗಾಯ ಆಗಿದೆ, ರಕ್ತ ಬರ್ತಾ ಇದೆ, ಒಂದು ಎರಡು ಇದಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಗಾಯ ಬರ್ತಿದೆ, ಅದಕ್ಕೆ ರಕ್ತ ಬಂದಿಲ್ಲ, ಬರೀ ಗಾಯ ಕಾಣ್ತಿದೆ ಅಂದ್ರೆ ಬರೀ ವ್ಯಾಕ್ಸಿನ್ ಸಾಕು. ಬಟ್ ರಕ್ತ ಬರ್ತಾ ಇದೆ ಅಂದ್ರೆ ಟ್ರಾನ್ಸ್ಡರ್ಮಲ್ ಅಂತೀವಿ, ಒಳಗಡೆಯಿಂದ ಪೂರ್ತಿ ರಕ್ತ ಬರ್ತಾ ಇದೆ, ಗಾಯ ಓಪನ್ ಆಗಿದೆ, ವಿಪರೀತವಾಗಿ ಕಡದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಎರಡು ತರ ಇಂಜೆಕ್ಷನ್ ಕೊಡ್ಬೇಕು. ಒಂದು ಬರಲಾರ್ದಂತ ಕೊಡೋಂಥ ಚುಚ್ಚುಮದ್ದು ರೇಬಿಸು, ಇನ್ನೊಂದು ಈ ಚುಚ್ಚುಮದ್ದು ಕೆಲಸ ಮಾಡಕ್ಕೆ ಒಂದು ವಾರ ಟೈಮ್ ತಗೊಂತದ. ಹಂಗಾಗಿ ವಿಪರೀತವಾಗಿ ಕಡದಿದ್ರೆ ನಿಮ್ಗೆ ಗೊತ್ತಿರ್ಬೇಕು, ನಾವು ನಾಯಿ ಕಡದಿಂದ ಬಂದ್ ಕಡದ ಮೇಲೆ ಸುಮಾರು ನಾಲ್ಕು ದಿವಸದಿಂದ ನಾಲ್ಕು ಐದು ವರ್ಷದ ತನಕ ಯಾವ ಟೈಮ್ನಾಗಾದ್ರೂ ರೇಬಿಸ್ ರೋಗ ಬರ್ಬೋದು. ಬಹಳ ಕಡದಿತ್ತು, ತಲೆ ಕಡದಿತ್ತು, ಕೈ ಕಡದಿತ್ತು ಅಂದ್ರೆ ಅಲ್ಲಿ ರಕ್ತಗಳು ನರನಾಡಿಗಳು ಜಾಸ್ತಿ ಇರೋದ್ರಿಂದ ಆಮೇಲೆ ಮೆದುಳಿಗೆ ಸಮೀಪ ಇರೋದ್ರಿಂದ ಬೇಗ ಬರುತ್ತೆ. ಹಂಗ ಬಟ್ ಬಹಳ ಟೈಮ್ನಲ್ಲಿ ಬಹಳ ದೈವವಶಾತ್ ಅಂದ್ರೆ ಇದು ಕಡದ ಮೇಲೆ ಮೂರು ವಾರದಿಂದ ಮೂರು ತಿಂಗಳ ತನಕ ರೋಗ ಲಕ್ಷಣಗಳು ಕಾಣಲ್ಲ. ಹಂಗಾಗಿ ದೇವರು ನಮಗ ಬಹಳ ಅದನ್ನ ಆ ಒಂದು ಜಾಗ ಕೊಟ್ಟಿರೋ ಸಲುವಾಗಿ ಆ ಟೈಮ್ನಲ್ಲಿ ನಾವು ತಕ್ಷಣನೇ ಇವೆಲ್ಲ ಮುನ್ನೆಚ್ಚರಿಕೆ ತಗೊಂಡ್ರೆ ಈ ಇಂಜೆಕ್ಷನ್ ಈ ರೋಗ ಬರಲ್ಲ. ಬಟ್ ನೀವು ನೆನಪಿಡ್ಬೇಕು, ನಾವು ಚುಚ್ಚುಮದ್ದು ಕೊಟ್ರೆ ಒಂದು ವಾರ ಟೈಮ್ ತಗೊಂತದೆ. ಅದ್ರೊಳಗಾಗಿ ನಾನು ಹೇಳಿದೆ ನಾಲ್ಕು ದಿವಸ ಒಳಗೆ ಬರೋ ಚಾನ್ಸ್ ಇರ್ತದೆ ಬಹಳ ಕಡದ್ರಿಂದ. ಆ ಟೈಮ್ನಲ್ಲಿ ಇನ್ನೊಂದು ರೋಗ ಕೆಲಸ, ಇನ್ನೊಂದು ಔಷಧ ಕೆಲಸಕ್ಕೆ ಬರ್ತದೆ. ಅದಕ್ಕೆ ನಾವು ಇಮ್ಯುನೋಗ್ಲೋಬಿನ್ ಅಂತ ಇರ್ತೀವಿ. ಪ್ರತಿಕಾರ ಶಕ್ತಿ ದೇಹದಲ್ಲೇ ಇರುವಂತ ಒಂದು ಪ್ರಾಣಿಯಿಂದ ಇದು ಕುದುರೆ ಕೊಡ್ತೀವಿ, ಅದರಿಂದ ನಾವು ಉತ್ಪಾದನೆ ಮಾಡಿ ಅದನ್ನು ತಗೊಂಡು ನಮ್ಮ ಮನುಷ್ಯ ಕೊಡ್ತೀವಿ. ಮೊದಲು ಅದನ್ನೆಲ್ಲ ಯೂಸ್ ಮಾಡ್ತಿದ್ವಿ. ಈಗ ಅದಕ್ಕೆ ರಿಯಾಕ್ಷನ್ ಬರೋದು ಕಡಿಮೆ ಜಾಸ್ತಿ ಇರೋದ್ರಿಂದ ಮನುಷ್ಯನಿಂದ ತಯಾರಾದಂತ ಅಥವಾ ಕೃತವಾಗಿ ಕೃತಕವಾಗಿ ತಯಾರು ಮಾಡಿದೆ ಅಂತ ಔಷಧ ಬರ್ತಾವೆ. ಅದು ಸ್ವಲ್ಪ ತರದ ಕುದುರೆಯಿಂದ ತಯಾರು ಮಾಡಿದ ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ಇದ್ರೆ ಇದು ಸುಮಾರು ಸಾವಿರ ದೇಡ್ ಸಾವಿರ ರೂಪಾಯಿ ಇರುತ್ತೆ. ಬಟ್ ಎಲ್ಲಾನು ಎಲ್ಲಾ ಮೂರು ತರನು ಒಳ್ಳೆ ಇದಾವೆ. ನೂರಕ್ಕ ಎಂಬತ್ತು ತೊಂಬತ್ತು ಭಾಗ ಇವೆರಡು ಕೊಡೋದ್ರಿಂದ ಆಲ್ಮೋಸ್ಟ್ ನೂರು ಪರ್ಸೆಂಟು ಈ ರೇಬಿಸ್ ರೋಗ ನಿಮಗೆ ಬರೋದಿಲ್ಲ. ಇದನ್ನ ನೀವು ತಗೋಬೇಕು. ಬಟ್ ನೀವು ಕಡದು ರೇಬಿಸ್ ವ್ಯಾಕ್ಸಿನ್ ಐತೆ, ಇಮ್ಯುನೋಗ್ಲೋಬಿನ್ ಇಲ್ಲ ಅಂತ ಹೇಳಿದ್ರು ಅದನ್ನು ತಗೊಂಡು ಮುಂದೆ ಒಂದು ವಾರದ ಒಳಗೆ ನೀವು ಇಮ್ಯುನೋಗ್ಲೋಬಿನ್ ತಗೊಂಡ್ರೆ ಆ ರೋಗ ಬರಲ್ಲ. ಲೇಟ್ ಮಾಡಬೇಡ್ರಿ ಅಷ್ಟೇ. ಅಥವಾ ನಡಬರ್ ಗ್ಯಾಪ್ ಆಗಿದೆ ಸರ್, ಒಂದ್ ದಿವಸ ಬಿಟ್ಟು ಮೂರನೇ ದಿವಸ ಬರೋದು, ಏಳನೇ ದಿವಸ ಬಿಟ್ಟು ನೆನಪಿರ್ಬೇಕು. ಇದನ್ನ ನಾವು ಹೇಳಿದ್ದು ಕಡದ ಮೇಲೆ ಮೊದಲು ನಾ ಐದಿತ್ತು, ಈಗ ನಾಲ್ಕೇ ತಗೋಬೇಕು. ಒಂದನೇ ದಿವಸ, ಮೂರು ದಿವಸ, ಒಂದು ವಾರ, ಒಂದು ತಿಂಗಳ. ಸಿಂಪಲ್ ಆಗಿ ನೆನ್ಪಿಡೋದು. ಒಂದನೇ ದಿವಸ, ಮೂರನೇ ದಿವಸ, ಒಂದು ವಾರ, ಒಂದು ತಿಂಗಳ. ಅವು ನಾಲ್ಕು ಇಂಜೆಕ್ಷನ್ ತಪ್ಪದೆ ತಗೋಬೇಕು. ಒಂದ್ ಎರಡು ದಿವಸ ಮೂರು ದಿವಸ ಆ ಕಡೆ ಈ ಕಡೆ ಆದ್ರೂ ಏನೂ ತೊಂದರೆ ಇಲ್ಲ. ನಾಲ್ಕಕ್ಕೆ ನಾಲ್ಕು ವ್ಯಾಕ್ಸಿನ್ ತಗೋಬೇಕು. ಆದ್ರೂ ಕೂಡ ನಾನು ಹೇಳಿದ ತರ ಇದ್ರೆ ಮೂರನೇ ಗ್ರೇಡ್ ಕಡಿತಾ ಇತ್ತಂದ್ರೆ ಇಮ್ಯುನೋಗ್ಲೋಬಿನ್ ಅನ್ನು ತಗೋಬೇಕು. ಬಟ್ ನೆನಪಿರಬೇಕು, ಇದಕ್ಕೆ ನಂಬಿಕೆ ಅಪನಂಬಿಕೆಗಳು ಏನಂದ್ರೆ ಈ ಯಾವುದೇ ವಯಸ್ಸಿನ ನಾಯಿ ಕಡಿದ್ರು ಇದು ರೋಗ ಬರ್ಬೋದು, ಬೆಕ್ಕು ಕಡಿದ್ರು ಇದು ಬರ್ಬೋದು, ಈ ನಾ ಹೇಳಿದ ಬೇರೆ ಯಾವ ಹಂದಿ ಕಡಿದ್ರು ರೋಗ ಬರ್ಬೋದು. ಯಾ ಈಗ ನಮ್ಮ ಮನೆ ನಾಯಿ ರೀ, ನಾನು ಸಾಕಿದ ನಾಯಿ ರೀ, ಅದಕ್ಕೆ ವ್ಯಾಕ್ಸಿನ್ ತಗೊಂಡಿರಿ, ಅದು ಯಾವ್ದು ಸಂಬಂಧ ಇಲ್ಲ. ನೂರ್ ನಾಯಿ ಕೊಡುವಂತ ಚುಚ್ಚುಮದ್ದಿದೆ, ಅದು ನೂರಕ್ ನೂರು ಅದು ಬರ್ಲಾರ್ದಂಗ್ ಮಾಡಲ್ಲ. ಮತ್ತೆ ಅದು ಪ್ರತಿ ವರ್ಷ ಕೊಡ್ಬೇಕಾಗತ್ತೆ. ಇದು ನಾವು ಬಹಳ ಜನ ಮಾಡದೇ ಇರೋದ್ರಿಂದ ದಯವಿಟ್ಟು ನೀವು ವ್ಯಾಕ್ಸಿನ್ ಕೊಡಿಸಿದ್ರು, ನಿಮ್ಮ ಮನೆ ನಾಯಿ ಆಗಿದ್ರು, ನಿಮ್ಮದೇ ಸಾಕಿದ್ದಾದ್ರು, ಅಥವಾ ಗೊತ್ತಿಲ್ರಿ ಅಂತ ಹೇಳಿದ್ರು, ಅಥವಾ ಮೂರ್ನಾಲ್ಕು ದಿವಸ ಆದ್ಮೇಲೆ ಮಗು ನೀವು ನಾಯಿ ಕಡ್ದ ಅಂತ ಹೇಳಿದ್ರು, ಅಥವಾ ಒಂದು ವರ್ಷ ಆದ್ಮೇಲೆ ನೀವು ನಡೆದು ಈಗ ಹೇಳಿದ ನನ್ನ ಮಗು ಒಂದು ಹುಡುಗ ಮತ್ ಮಕ್ಕಳು ಹೇಳೋದೇ ಇಲ್ಲ ಜಲ್ದಿ, ಯಾವಾಗೇ ಆಗ್ಲಿ ಅದು ಐದು ವರ್ಷ ತನಕ ಬರೋ ಚಾನ್ಸ್ ಇಂದ ತಕ್ಷಣನೇ ಇಂಜೆಕ್ಷನ್ ತಗೋಬೇಕು. ಏನ್ ಮಾಡಬಾರ್ದು ಇನ್ನೊಂದು ನೆನ್ಪಿಟ್ಕೋಬೇಕಂದ್ರೆ, ನಾಯಿ ಕಡದ ಜಾಗಕ್ಕೆ ಸುಣ್ಣ ಹಚ್ಚೋದು, ಬರಿ ಇಡೋದು, ಅಥವಾ ಹೊಲಿಗೆ ಹಾಕ್ಸೋದು. ವೈದ್ಯರು ಮರೆತು ಹೊಲಿಗೆ ಹಾಕಂತ ಹೇಳಿದ್ರು ನೀವು ಹೊಲಿಗೆ ಹಾಕ್ಸ್ಬಾರ್ದು, ಸುಣ್ಣ ಹಚ್ಚಬಾರ್ದು, ಗಾಯ ಮಾಡಬಾರ್ದು. ಅದಕ್ಕೆ ಆ ಅವರು ಕಡದವ್ರ ಮನೆಗೆ ಹೋಗಿ ನಸಿ ಹಚ್ಚೋದು, ಅಥವಾ ಅದರದ ಊಟ ಮಾಡಿ ಅವ್ರ ಮನೆ ರೊಟ್ಟಿ ತಿಂದು ಅಲ್ಲೇ ಮಲಗಿದ್ರೆ ಇದೆಲ್ಲ ಮಾಡಿದ್ರೆ ರೋಗ ಬರಲ್ಲ ಅಂತ ನಂಬಿಕೊಂಡು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ನಿಮ್ಗೆ ಹೇಳಿದೀನಿ, ಇವೆಲ್ಲ ನಂಬಿಕೆ ಮಾಡೋದ್ರಿಂದ ಪ್ರಾಣಾಪಾಯ ಆಗ್ತದ. ಒಂದ್ಸಲ ಬಂದ್ಮೇಲೆ ನಾವು ಅದಕ್ಕೆ ಏನೂ ಮಾಡಕ್ ಬರಲ್ಲ. ಹಂಗಾಗಿ ಇವೆಲ್ಲ ನಂಬಿಕೆಗಳನ್ನು ಬಿಟ್ಟು ವ್ಯಾಕ್ಸಿನ್ ತಕ್ಷಣ ತಗೊಂಡ್ರೆ ಇದು ನೂರಕ್ಕೂ ನೂರು ಅಪಾಯ ಇರೋಂಥ ರೋಗನ ನೂರಕ್ಕೂ ನೂರು ಬರಲಾರ್ದಂಗೆ ಮಾಡ್ಬೋದು. ಇದನ್ನೆಲ್ಲ ದಯವಿಟ್ಟು ಪಾಲಿಸಿ. ಇಪ್ಪತ್ತೈದು ಸಾವಿರ ಜನ ಪ್ರಾಣ ಕಳ್ಕೊಂತಿದ್ದಾರೆ ನಮ್ಮ ದೇಶದಲ್ಲಿ. ಆ ಇನ್ನು ಮೇಲೆ ಆ ರೋಗದಿಂದ ಒಂದು ಪ್ರಾಣನ ಹೋಗ್ಬಾರ್ದು. ಅದು ನೀವು ಸಿಂಪಲ್ ಒಂದು ಮುನ್ನೆಚ್ಚರಿಕೆ ತಗೊಳ್ಳೋದ್ರಿಂದ ಮತ್ತು ಇಂಜೆಕ್ಷನ್ ತಗೊಳ್ಳೋದ್ರಿಂದ ಅದು ಬರದಂತೆ ತಡೆಗಟ್ಟಬಹುದು. ದಯವಿಟ್ಟು ಇದನ್ನೆಲ್ಲ ಪಾಲಿಸಿ, ಅಮೂಲ್ಯವಾದ ಜೀವ ಉಳಿಸಿ. ನಮಸ್ಕಾರ.